ಚಳ್ಳಕೆರೆ ತಾಲೂಕಿನ ದೊಡ್ಡ ಉಳ್ಳಾರ್ತಿ ಗ್ರಾಮದಿಂದ ಆತಂಕಕಾರಿ ಸುದ್ದಿ. ಪರಿಸರ ದಿನಾಚರಣೆ ಅಂಗವಾಗಿ ಗ್ರಾಮ ಪಂಚಾಯಿತಿ ವತಿಯಿಂದ ಬೆಸ್ಕಾಂ ಉಪಶಾಖೆಯ ಎದುರು ನೆಟ್ಟಿದ್ದ ಗಿಡಗಳನ್ನು ರಾತ್ರೋರಾತ್ರಿ ತೆರವುಗೊಳಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಗಿಡಗಳಿದ್ದ ಅದೇ ಜಾಗದಲ್ಲಿ ಇದೀಗ ಪೆಟ್ಟಿಗೆ ಅಂಗಡಿ ಇಡಲಾಗಿದ್ದು, ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಪರಿಸರ ಸಂರಕ್ಷಣೆ ಎಂಬುದು ಕೇವಲ ಕಾರ್ಯಕ್ರಮಗಳಿಗೆ ಸೀಮಿತವೇ ಅಥವಾ ನಿಜಕ್ಕೂ ಜವಾಬ್ದಾರಿ ಇದೆಯೇ ಎಂಬ ಪ್ರಶ್ನೆ ಮೂಡಿದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳುವರೇ ಎನ್ನುವುದನ್ನು ಕಾದು
ಮುಂದೆ ಅದು ಗಿಡಗಳಿದ್ವು. ಅದು ಪಂಚಾಯತಿಯರು ಅವಾಗ ಅರಣ್ಯ ಡಿಪಾರ್ಟ್ಮೆಂಟ್ ತಂದು ಗಿಡಗಳೆಲ್ಲ ನಾಟಿದ್ರು. ಅದನ್ನ ಏನ್ ಮಾಡಿದ್ರೆ ಒಬ್ಬ ವ್ಯಕ್ತಿ ಏಕಾಏಕಿ ಎಲ್ಲ ಕೀಳಿಸ್ಬಿಟ್ಟು ನೈಟ್ ನೈಟ್ ಅಲ್ಲಿ ಡಬ್ಬ ಕುಂದಿಸಿದಾನೆ. ಹಂಗಾಗಿ ಅವರು ಪಾಪ ಪಂಚಾಯತ್ಗೆ ಮನವಿ ಕೊಟ್ಟಿದ್ದಾರೆ ಅವರು.
ಯಾರು?
ಬೆಸ್ಕಾಂ ಅವರು. ಅದಕ್ಕೇನ್ ರೆಸ್ಪಾನ್ಸಿಬಲ್ ಬಂದಿಲ್ಲ. ಅದಕ್ಕೆ ಅವರು ಪಾರ್ಟಿ ನೀನ್ ಏನ್ ಮಾಡ್ಕಂತ ಮಾಡ್ಕಂತ ಆ ತರ ಈ ತರ ಅಂದ್ರಂತೆ. ಅದಕ್ಕೆ ನಮ್ ಗಮನಕ್ಕೆ ಬಂತು, ತಡೀರಿ ಒಂದ್ಸಲ ಫಸ್ಟ್ ನ್ಯೂಸ್ ಮಾಡೋಣ, ಆಮೇಲೆ ಮುಂದೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ನಿ.
ಇದು ಒಂದು ಇದಕ್ಕೆ ನಿಂತಿತ್ತಲ್ಲ ಟ್ಯಾಂಕರ್ ಅಂತಲ್ಲ, ಏನದು?
ಅದು ಇದು ಇದ್ರಲ್ಲಿ ಫುಟ್ಪಾತ್ ನಿಂತ್ಕೊಂತಾನೆ ಅಲ್ಲಿ.
ಹಾ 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 ಹಾ
ಅದು ಏನಾಗಿತ್ತು ಅಂತ ಬೇರಿಂಗ್ ಫುಟ್ಪಾತ್ ನಿಂತ್ಕೊಂಡಿತ್ತು ಅದು. ಮತ್ತೆ ಅದು ರೋಡು ಒಂದ್ ಸ್ವಲ್ಪ ಟ್ರಾಫಿಕ್ ಇದೆ, ಅದೊಂದ್ ಸ್ವಲ್ಪ ಮೆನ್ಷನ್ ಮಾಡೋದಿಲ್ಲ ಅಲ್ಲಿ.
ಅದೇ ಬೆಸ್ಕಾಂ ಕಚೇರಿ ಮುಂದೆ ಇಟ್ಟಿರೋದು ಅದು ಪೆಟ್ಟಿಗೆ.
ನೋಡೋಣ, ಬೆಸ್ಕಾಂ ಕಚೇರಿ ಮುಂದೆ ಇಕ್ಕಿರೋದು.
ಅದು ಗಿಡ ತೆಗೆದು ಇಟ್ಟಿರೋದು.
ನೋಡೋಣ, ಗಿಡ ಏಕೆ ಏಕೆ ಹಾಳು ಮಾಡೋದು, ಬಹಳ ಗಿಡ ಇತ್ತು ಅಲ್ಲಿ.
ಹ್ಮ್ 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 ಹ್ಮ್
ಅಲ್ಲೆಲ್ಲ ನರ್ಸರಿ ತಂದು ಅಳವಡಿಸಿರೋ ಗಿಡಗಳವೆಲ್ಲ.
ಹಾ ಹಾ ಹಾ
ಹಂಗಾಗಿ.
ಸರಿ.
ఉండూరు తలకేస్తున్నది. ఉండూరు వేడికి తలకేస్తున్నది.